ಒಬ್ಬರಾದ್ಮೇಲೆ ಒಬ್ಬರು ಅದನ್ನು ಅಧಿಕಾರ ವಹಿಸ್ಕೊಂಡು ನಡ್ಸ್ಕೊಂಡು ಬಂದರು. ಏನೇನು ಆಯ್ತು ಕೇಳಬೇಕಾಗಿ ವಿನಂತಿ. ನಮಸ್ಕಾರ ಅಪ್ಪವ್ರು. ಈಗ ಇದು ಎಷ್ಟು ವರ್ಷದ ಅಪ್ಪವ್ರು ಇದು ಸಂಸ್ಥೆ?
300 ವರ್ಷದ ಹಿಂದಿಂದ ರೀ.
300 ವರ್ಷದ ಹಳೇದು.
ಹಾಂ
ಹಾಂ ಹಾಂ ಹಾಂ. ಅವಾಗೆಲ್ಲ ಬ್ರಿಟಿಷರ ಕಾಲದಾಗ.
ಹಾಂ, ಬ್ರಿಟಿಷ್ ಕಾಲ.
ನಿಮ್ಮದು ಕಿತ್ತೂರು ಸಂಸ್ಥಾನ. ಅಲ್ಲಿ ಅವಾಗ ಸಂಸ್ಥಾನಗಳು ಇದ್ವು, ಸಣ್ಣ ಸಣ್ಣ ಅರಸರಿದ್ದರು.
ಇದ್ದು. ಹಾಂ, ಇದ್ದು ಇದ್ದು.
ಅವಾಗ ಇಲ್ಲಿ ಸಮೀಪ ಅಕ್ಕಪಕ್ಕ ಅಂದ್ರೆ ಸಮೀಪದಾಗ ಕಿತ್ತೂರಿಂದ ರಾಜಕೀಯ.
ಕಿತ್ತೂರು ಸಂಸ್ಥಾನ ಒಂದು ರಾಜ. ಹಾಂ,
ಅಲ್ಲಿದ್ದವರು ದೇಶಯಾತ್ರೆ ಮುಗಿಸ್ಕೊಂಡು ನಂತರ ಅವರು ಗರಗಕ್ಕೆ ಬಂದ್ಬಿಡ್ತಾರೆ ಮಡಿವಾಳಪ್ಪ ಅವರು.
ಅಲ್ಲಿ ಸಂಚಾರ ಮಾಡ್ತಾರೆ ಅದು ಮಡವಾಳಜ್ಜಾರು.
ಹೌದು.
ಸಂಚಾರ ಮಾಡ್ಕೊತ ಮಾಡ್ಕೊತ ಗರಗಕ್ಕೆ ಬರ್ತಾರೆ.
ಹಾಂ ಹಾಂ
ಇಲ್ಲಿ ಕುಮಾರಜ್ಜನ ಮಠಕ್ಕೂ ಬಂದು ಇಲ್ಲೇ ಹಿಂದೆ ಅನ್ನದಾನ ಸ್ವಾಮಿಗಳಿದ್ದಾಗ ಇಲ್ಲೇ ಪ್ರಸಾದ ಮಾಡಿ ನಾಗಲಿಂಗಪ್ಪ, ಮಡ ಶರೀಫ್ ಸಾಹೇಬರು, ಆಮೇಲೆ ಬಂದ ಕೆಲಸ ಸಿದ್ಧಾರೂಢ ಬಂದು ಇಲ್ಲೇ ಪ್ರಸಾದ ಮಾಡ್ಕೊಂಡು ಹಂಗೆ ಸಂಚಾರ ಮಾಡ್ಕೊತ ಹೋಗಿದ್ರು.
ಹಾಂ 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 ಹಾಂ. ಹ್ಞೂ. ಮತ್ತು ಸಿದ್ಧಾರೂಢ ಸ್ವಾಮಿಗಳು ಒಂದ್ಸಲ ಬಂದು ಭಾಳ ದಿವಸ ಇದ್ದು. ಹೌದು. ಹಾಂ
ಆಮೇಲೆ ಮುಂದೆ ಅದು ಏನೇನಾಗಿ ಅತ್ತಾಗ ಅಲ್ಲಿ ಹೋಗಿ ಉಳಿದ್ರು. ಇಲ್ಲಿ ಮರಬ್ದಾರ ಹೊಲ್ದಾಗ ಅಂತೇಳಿ ಹೋಗಿದ್ರು ಅಜ್ಜಾರ ಮೊದಲು.
ಹಾಂ
ಅಲ್ಲಿ ಸ್ವಲ್ಪ ಇದಾಗಂತಲೇ ಅಲ್ಲಿಂದ ಬಸವನದೇವ್ರ ಗುಡಿಗೆ ಹೋಗ್ತಾರೆ.
ಹಾಂ ಹಾಂ
ಅಲ್ಲಿ ಹೋಗಿ ಎಲ್ಲಿ ಉಳಿಯತ್ಲೆ ಆಮೇಲೆ ದೇಸಾರ ಮನ್ತನದವ್ರು ಬರ್ತಾರೆ.
ಹಾಂ
ಬಂದ ಕೆಲಸ ಅವರು ಜಾಗ ಕೊಡ್ತಾರೆ.
ಹಾಂ ಹಾಂ.
ಆವಾಗ ಅಲ್ಲಿ ಅವರು ನೀರು ಬಿಡಿಸ್ಕೊಂಡು ಆ ಜಾಗ ತೊಗೋತಾರೆ.
ಹ್ಞೂ. ಹಾಂ, ಅದು ತತ್ತರಾಣಿಗೆ ಒಳಗೆ ನೀರು ತುಂಬಿ ಅದು ಎಷ್ಟು ಖಾಲಿ ಆಗುತ್ತಾನ ಎಷ್ಟು ಬೇಕು ಅಷ್ಟು ಜಾಗ ತೊಗೊಂಡ್ರಂತ.
ಹಾಂ ಹಾಂ, ಖಾಲಿ ಆಗೋಂಗಿಲ್ಲ ಅದು.
ಮರ್ಬದ್ ಗಂಗಪ್ಪ ಅವರು ಹೊಲ ಇದ್ದರು, ಅಲ್ಲಿಂದ ಬಿಟ್ಟು ಇಕ್ಕಟ್ಟಿತ್ತಾಗ ತಿಪ್ಪರಿಹಳ್ಳಿ ದಂಡಿ ಮೇಲೆ ಬಂದ್ರು.
ಅಲ್ಲಿ ಹಾಂ, ಮತ್ತೆ ಬರ್ತಾರೆ.
ಮತ್ತು ಅವಾಗ ಈಗೇನು ಬಸವೇಶ್ವರ ದೇವಸ್ಥಾನ ಐತಲ್ರಿ, ಆ ಬಸವೇಶ್ವರ ದೇವಸ್ಥಾನ ಗರಗದ ಮಡಿವಾಳಪ್ಪ ಅವ್ರು ಮೊದಲನೇದವರು ಬಂದಾಗೂ ಇತ್ತನ್ರಿ ಅದು.
ಹ್ಞೂ ಹ್ಞೂ. ಅದು ಬರೋಕ್ಕಿಂತ ಮೊದಲೇ ಬಸವಣ್ಣನ ಗುಡಿ ರೀ ಅದು.
ಬಸವಣ್ಣನ ಗುಡಿಗೂ ಒಂದು 300 ವರ್ಷ ಮೇಲೆ ಐತಿ.
ಹಾಂ, ಮೇಲೆ ಐತ್ರಿ.
ಹಾಂ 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 ಹಾಂ. ಆದ್ರೆ ಅಲ್ಲೇ ತಿಪ್ಪರಿಹಳ್ಳಿ ದಂಡಿಗೆ ಬಸವಣ್ಣನ ಗುಡಿ ಕಡೆ ಇವರು ಟಿಕಾನ ಮಾಡಿಬಿಟ್ರು ಅಪ್ಪರು.
ಹೌದು ಹೌದು ಹೌದು.
ಆಮೇಲೆ ಜಾಗ ತೊಗೊಂಡು ಕಟ್ಕೊಂಡ್ರು.
ದೇಸಾರ್ ಬಂದು ದೇಸಾರ್ನ ಹೋಗಿ ಕೇಳಂತ ದೇಸಾರ್ ಕೊಡ್ತಾರೆ ರೀ.
ಹೌದು.
ದೇಸಾರ್ ತೊಗೊಂಡ್ಲೆ ಅವರು ಒಂದು ಇದನ್ನು ತತ್ರಾಣಿಗೆ ತೊಗೋತಾರೆ.
ಹಾಂ
ತತ್ರಾಣಿಗೆ ತೊಗೊಂಡು ಅದನ್ನು ನೀರು ಹಾಕಿ ಇದು ಎಷ್ಟು ಬೀಳ್ತೈತಲ್ಲ ಅಷ್ಟೇ ನನಗೆ ಬೇಕು ಅಂತ ಜಾಗ ಮಠಕ್ಕೆ.
ಹಾಂ ಹಾಂ. ಜಾಗ ಮಠಕ್ಕೆ.
ಈಗ ಗರ್ಭಗುಡಿ ಏನೈತಲ್ಲ ಅದು ಹಿಂದಿಂದೆಲ್ಲ ಅದು ದೇಸಾರ್ ಕೊಟ್ಟಿದ್ದು.
ಹಾಂ ಹಾಂ. ಹೌದು ಹೌದು ಹೌದು.
ಹಾಂ, ಅದನ್ನು ಕೊಡಂತಲೇ ಅವರು ಒಂದಿಷ್ಟು ಉಳಿತಾವು ನೀರು.
ಹಾಂ ಹಾಂ.
ಉಳಿ ಅಂತಲೇ ನೀನು ವಾಡೆ ಉಳಿತು ಹೋಗಲಿ ಅಂತಂಥೇಳಿ ಅಂತಾರೆ.
ಅಷ್ಟು ತತ್ರನಿಗೆ ಒಂದಿಷ್ಟು ನೀರು ಉಳಿತಾವೆ, ವಾಪಸ್ ಕೊಡ್ತಾರೆ.
ಹಾಂ ಹಾಂ. ಆಗ ಆ ತತ್ರಾಣಿಗೆ ಯಪ್ಪ ಒಂದಿಷ್ಟು ನೀರು ಉಳಿದು ಅಂತೇಳಿ ಅಂತಾರೆ ದೇಸಾರು.
ಅವಾಗಿಂದ ದೇಸಾರ ಮನೆಗೆ ಅದು. ಹಾಂ ಹಾಂ.
ನಿನ್ನ ವಾಡೆ ಉಳಿತು ಹೋಗಪ್ಪ ಅಂತ ಅಂತ.
ಆ ಜಾಗ ಕೊಡ್ತಾರೆ.
ಹಾಂ, ಇದು ನಡೆದಂತ ಐತಿ.
ಬಾ ಬಾ ಬಾ. ನಡೆದಂಥದ್ದು.
ಹ್ಞೂ.
ಹಾಂ,
ನಮಗೂ ಹಿಂದಿನವ್ರು ಹೇಳಿದ್ದನ್ನ ಐತಿ.
ಹೌದು. ಮತ್ತು ಹೌದಲ್ರಿ, ಮತ್ತು ಈಗ ಎಷ್ಟೋ ವರ್ಷದಿಂದ ಹಿಂದೆ ಆಗಿದ್ದ ಕೆಲವು ಪವಾಡಗಳು ಸಹಿತ ಮತ್ತು ಹಿಂಗೆ ಒಬ್ಬರ ಬಾಯಿಂದ ಒಬ್ಬರಿಗೆ ಹಿಂಗಾಗಿ ದಾಖಲೆಗಳು ಬಂದವ.
ಹ್ಞೂ ಹ್ಞೂ.
ಅದನ್ನು ಕೆಲವರು ಬರೆದಿಟ್ಟಾರ.
ಹೌದು.
ಅಷ್ಟು ಬರೀಲಿಲ್ಲ ಅಂದ್ರೆ ಅವು ಸಿಗ್ತಿರಕ್ಕಿಲ್ಲ.
ಹ್ಞೂ.
ಈಗ ಈಗಿನ ಜನರಿಗೆ ಈ ಬುಕ್ ಓದೋದು ಕಡಿಮೆ ಇರೋದ್ರಿಂದ ಅವ್ರ ಪವಾಡಗಳನ್ನು ಮತ್ತು ಕುಮಾರೇಶ್ವರ ಮಠಕ್ಕೆ ಏನು garaga ಮಠ ಸಂಬಂಧ ಮತ್ತು garaga ಮಠದಕ್ಕಿಂತ ಹಳೆ ಮಠ ಕುಮಾರೇಶ್ವರ ಮಠ ಅನ್ನೋದು ಇವೆಲ್ಲ ಅನೇಕ ಕೆಲವು ಪುಸ್ತಕ ಓದೋದಿಲ್ಲ ಜನ ಈಗ.
ಇಲ್ಲ ಇಲ್ಲ.
ಅದರ ಸಲುವಾಗಿ ನಾವು ಇದೊಂದು ಡಾಕ್ಯುಮೆಂಟ್ರಿ ಇದೊಂದು ಇರ್ತತೆ, ಯೂಟ್ಯೂಬ್ನೊಳಗೆ ಯಾವಾಗಲೂ ಇರ್ತದೆ ಅಂತೇಳಿ ನಮ್ಮ ಯುನಿಕ್ ಅಸೋಸಿಯೇಟ್ಸಿಂದ ನಾವು ಅದನ್ನು ಯೂಟ್ಯೂಬ್ ಮಾಡಿ ಹಾಕೋನು ಅಂತೇಳಿ ಒಂದು ಮನಸ್ಸು ಮಾಡಿ ನಮ್ಮ ಗರಗದ ಮಡಿವಾಳಪ್ಪ ಮುಂಡಾಸದವ್ರಿಗೆ ಹೇಳಿದ್ವಿ.
ಹ್ಞೂ. ಹೌದು, ಒಳ್ಳೆ. ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಅವರು ಅಜ್ಜವ್ರಿಗೆ ಭೇಟಿಯಾಗಿ ಸಕ್ಷಮ ಭೇಟಿಯಾಗ್ರಿ ಅಂತೇಳಿ ಅಂದಾಗ ನಾವು ಬರ್ಬೇಕಾತರಿ.
ಹಾಂ, ಹೌದು, ಒಳ್ಳೆಯದು.
ಹಾಂ ರೀ.
ಇಷ್ಟ ಇದು ಕುಮಾರಜ್ಜನ ಮಠ, ಮಡವಾಳಜ್ಜನ ಮಠ, ಇವು ಎರಡೂ ಏನಂದ್ರೆ ಅಪ್ಪ ಮಗ ಇದ್ದಂಗೆ.
ಹಾಂ, ಹೌದು.
ಅಲ್ಲಿ ಬಿಟ್ಟು ಇಲ್ಲಿ ಏನು ನಡೆಯಂಗಿಲ್ಲ, ಇಲ್ಲಿ ಬಿಟ್ಟು ಅಲ್ಲಿ ಏನು ನಡೆಯಂಗಿಲ್ಲ.
ಒಂದು ದೈವದೊಳಗೆ ಒಂದು ಓಣಿ ಒಳಗೆ ಎರಡು ಬನ, ಮೂರು ಬನ, ನಾಲ್ಕು ದೇವಸ್ಥಾನ ಆಗ್ಯಾವು. ಒಬ್ರಿಗೊಬ್ಬರು ತಾಳಿಲ್ಲ ಮೇಳಿಲ್ಲ. ಇವತ್ತಿನ ಕಾಲದಾಗ ಒಂದು ಗಣಪತಿ ಇಡೋದ್ರಾಗೂ ಹಂಗೆ ಮಾಡ್ತಾರೆ. ಇಂದ 300-400 ವರ್ಷದಿಂದ ಇಷ್ಟು ಸಹಭಾಗಿತ್ವದೊಳಗೆ ಸಹೋದರತ್ವದೊಳಗೆ ಇದನ್ನು ನಡ್ಸ್ಕೊಂಡು ಬಂದಾರಂತಂದ್ರೆ ಅಜ್ಜವ್ರಿಗೆ ತಮಗೆಲ್ಲ ಬಹಳ ದೊಡ್ಡ ಪ್ರಮಾಣದ ಇದ್ರೊಳಗೆ ಇದು ಸಿಗ್ತದೆ ಯಶಸ್ಸು.
ಅದ ಮೊದಲಿನಿಂದ ಐತ್ರಿ ಅದು, ಈಗಿಂದು ಅಂತ ಏನಿಲ್ಲ, ಹಿಂದಿನಿಂದನೇ ಐತಿ.
ಹೌದು. ಹಾಂ, ಅದನ್ನು ಮುಂದಿನವರು ಕಾಪಾಡ್ಕೊಂಡು ಬಂದಿರಿ.
ನಮ್ಮ ಬಂದೆವು ಈಗಿದ್ದ ಹಿಂದಿದ್ದ ಚನ್ನಬಸವ ಮಹಾಸ್ವಾಮಿಗಳು ಅವ್ರು ನಮಗೆ ಭಾಳ ಎಲ್ಲ ಸಹಕಾರ ಸಹಾಯ ಸಹಕಾರ ಎಲ್ಲ ರೀತಿಯೂ ಸಹಾಯ ಮಾಡ್ತಿದ್ರು.
ಹೌದು ಹೌದು.
ಆಮೇಲೆ ನಾವು ಇಲ್ಲಿಂದನ ಕಳಸ ಹೋಗ್ತೀವಿ ಭಾರತ್ ಹುಣ್ಣಿಮೆಗೆ, ಇಲ್ಲಿಂದನ ಹೋಗಿ ಕ್ಯಾಸ ಅಲ್ಲಿ ಕಳಸ ಇಡ್ತೀವಿ.
ಹಾಂ, ಬಾ ಬಾ ಬಾ.
ಇವು ಮೊದಲಿನಿಂದ ಇವು ಸಂಪರ್ಕ ಆಗ್ಬಿಟ್ಟಾವ. ಇವು ಏನೇ ಇದ್ರು ಅಪ್ಪ ಮಗ ಸಂಬಂಧ ಇದ್ದಂಗೆ.
ಹಾಂ, ಸಂಬಂಧ ನಡ್ಕೊಂಡೆ ಪಡ್ಕೊಂಡೆ ಅನ್ನೋಕೆ ಇದೊಂದು ದೊಡ್ಡ ಉದಾಹರಣೆ ಸಮಾಜದಲ್ಲಿ.
ಆ ಮೊದಲು ಯಾಕಂದ್ರೆ ಹಾಂ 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 ಹೌದು. ಯಾಕಂದ್ರೆ ಕುಮಾರಜ್ಜರು ಮಡವಾಳಜ್ಜರು ಅಲ್ಲಿ ಹೋಗಿ ತಳ ಕುಂದಿರ್ತಿದ್ರಂತವ್ರು ಮನೆ ಬುಡಕ್ಕೆ.
ಹಾಂ, ಅಬ್ಬಾ.
ಆಗ ಸಾಲಿಗೆ ಬರೋಲ್ಲಪ್ಪ ಅಂತ ಮಾಸ್ತರ್ಗಳು ಹೋದ್ರೆ, ಮಾಸ್ತರ್ ನೀ ಏನು ಕಲ್ಸೀವಲೇ ಅವಂಗ, ಅವ ಯಾವಾಗ ಕಲ್ತು ಬಂದಾನ ಹೋಗಂತ.
ಹಾಂ ಅಂತ. ಹಾಂ,
ಅದಕ್ಕೆ ಆವಾಗ ಕುಮಾರಜ್ಜರಿಗೆ 13 ಭಾಷೆ ಮಾತಾಡ್ತಿದ್ರು.
ಕುಮಾರಜ್ಜ ಅವರು.
ಹೌದು, ಅದು ಒಂದು ಮಡವಾಳಜ್ಜನ ಆಶೀರ್ವಾದ ಒಂದು 13 ಭಾಷೆ ಮಾತಾಡ್ತಿದ್ರು.
ಹಾಂ, ಹಬ್ಬ ಬಾ. ಹಾಂ,
ಅದರಲ್ಲಿ ಇದು ಚರ್ಮ ವಿದ್ಯೆ ಒಳಗೆ ಭಾಳ ಇದು ಬಾರಿಸೋದು.
ಈ ಹಲಿಗೆ ಬಾರಿಸೋದು,
ತೊಗಲಿನ ವಿದ್ಯೆ ಒಳಗೆ ಭಾಳ ಶಾಣರಿದ್ರು.
ಹಾಂ, ಅದು ಬರೇ ಸೌಂಡ್ ಮ್ಯಾಗ ಹೇಳೋರು, ಇದನ್ನ ಮಾತ ಅವ ನುಡಿಸ್ಯಾನಂತ.
ಹಾಂ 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 ಹಿಂಗಾಗಿ ಆದ ಘಟನೆಗಳು ಅದಾವೆ ರೀ.
ಹಾಂ, ಅದಾವು.
ಆದ್ರೆ ಆಗಿದ್ದೆಲ್ಲ ಮಡವಾಳಜ್ಜನ ಆಶೀರ್ವಾದದಿಂದನೇ ಹಿಂಗಾಗೈತಿ.
ಇಲ್ಲಿ ಕುಮಾರೇಶ್ವರ ಮಠದಾಗ ಇದು ಏನು ಜಾತ್ರೆ ಅದು ಏನೇನು ಪ್ರೋಗ್ರಾಮ್ ಹೆಂಗೆ?
ಅದು ಜಾತ್ರೆ ಆಗತ್ತೆ ರೀ. ಇದು ಶಿವರಾತ್ರಿ ಆದ 3 ದಿವ್ಸಕ್ಕೆ ಜಾತ್ರೆ ಇಲ್ಲಿ ಮಾಡ್ತೇವೆ.
ಹಾಂ
2 ದಿನ ನಾವು ಇದು ಜಾತ್ರೆ ಮಾಡ್ತೀವಿ.
ಹಾಂ
ಅದು ಭಾರತ್ ಹುಣ್ಣಿಮೆ ಆದ 2 ದಿವ್ಸಕ್ಕೆ, ಇದು ಅಮಾವಾಸ್ಯೆ ಆದ 2 ದಿವ್ಸಕ್ಕೆ ಹಿಂಗೆ ಬರ್ತಾವೆ.
ಹಾಂ ಹ್ಞೂ.
ಹಿಂಗೆ ಜಾತ್ರೆ ಮಾಡ್ತೇವೆ ವರ್ಷಕ್ಕೊಮ್ಮೆ.
ಶಿವರಾತ್ರಿ ಅಮಾವಾಸ್ಯೆಗೆ ಸಿದ್ಧಾರೂಢ ಮಠ ಸ್ವಾಮೀಜಿದು ಜಾತ್ರೆ ಸಿದ್ಧ ಅವಾಗ ಇರ್ತೈತೆ ರೀ.
ಹಾಂ, ಅದಾದ 3 ದಿವ್ಸಕ್ಕೆ.
ಹಾಂ ಹಾಂ, ಅದ ಲೆಕ್ಕ.
ಹಾಂ, ಶಿವರಾತ್ರಿ ಆದ 3 ದಿವ್ಸಕ್ಕೆ.
ಹಾಂ, ಬರೋಬರ್.
ಅಂದ್ರೆ ನಮ್ಮದು ತಿಥಿ ಹಿಡಿದು ಮಾಡ್ತೇವೆ ನಾವು.
ಹಾಂ
ಅಲ್ಲಿದ ಮನೋಜ್ಜಂದಾದರೂ ತಿಥಿ ಹಿಡ್ದು ಮಾಡ್ತೇವೆ, ಇಲ್ಲಿದಾದರೂ ತಿಥಿ ಹಿಡ್ದು ಮಾಡ್ತೇವೆ.
ಹಾಂ ಹಾಂ.
ತೃತೀಯ ತಿಥಿಗೆನ ನಾವು ಇದನ್ನು ಮಾಡೋದು ಹುಣ್ಣಿಮೆ.
ಓ, ಅದು ತೃತೀಯ ತಿಥಿ ಯಾವಾಗ ಬರ್ತೈತಿ, ಒಂದಿನ ಹೆಚ್ಚು ಕಮ್ಮಿ ಕರೆಕ್ಟ್ ಅದ ಟೈಮ್ಗೆ ಆಗ್ಬೇಕ್ರಿ.
ಹಾಂ, ಹೌದೌದು ಹೌದೌದು.
ಹಾಂ
ಅವ್ರದ್ದು ಆ ಮಡವಾಚಾರ್ದನು ತೃತೀಯ ತಿಥಿನ.
ಹಾಂ ಹಾಂ ಹ್ಞೂ ರೀ.
ಅದು 15 ದಿವಸ ಡಿಫ್ರೆನ್ಸ್ ಬರ್ತದೆ ರೀ.
ಹಾಂ
ಅದು ಭಾರತ ಹುಣ್ಣಿಮೆ, ಇದು ಶಿವರಾತ್ರಿ ಅಮಾವಾಸ್ಯೆ, ಇವು ಎರಡು ಅಷ್ಟೇ ಹೊಂದಾಣಿಕೆ.
ಹಾಂ ಹಾಂ ಹಾಂ, ಬರೋಬರ್.
ಅಷ್ಟು ಅವರು ಹಂಗೆ ಇದ್ದರು.
ಹಾಂ
ಅವ್ರ ಲಿಂಗದೊಳಗೆ ಆದ ಬೆಳಕು ಅವರು ಅಷ್ಟೇ ಲಿಂಗ ಇದಾಗ 15 ದಿವಸ ಅಷ್ಟೇ ಫರಕ್.
ಹ್ಞೂ. 15 ದಿವಸ ಅಷ್ಟೇ ಪರಕ.
ಹ್ಞೂ
ಹಾಂ ಹಾಂ, ಲಿಂಗದೊಳಗಾಗಿದ್ದು.
ಹ್ಞೂ.
ಹಾಂ ಹಾಂ ಹಾಂ. ಅದ ತೃತೀಯ ತಿಥಿ
ಅಂದ್ರೆ ಇದು ಜಾತ್ರೆ ಅಷ್ಟೇ ಡಿಫ್ರೆನ್ಸ್.
ಈ ಜಾತ್ರೆದು
ಲಿಂಗದೊಳಗೆ ಆಗಿದ್ದು ಬೇರೆ ಐತಿ.
ಬೇರೆ ಐತಿ, ಇದು ಜಾತ್ರೆ ಸಂಬಂಧ.
ಹ್ಞೂ, ಜಾತ್ರೆ ಸಂಬಂಧ ಅದು.
ಹಾಂ ಹಾಂ. ಹ್ಞೂ, ಒಳ್ಳೆ ಇದು ಬಿಡ್ರಪ್ಪ. ಇವತ್ತಿಗೂ ಇಲ್ಲಿಂದ ಭಕ್ತರು ಎಲ್ಲೆಲ್ಲಿ ಅದಾರ?
ಭಕ್ತರದ ಇಲ್ಲೇ ಅದಾರ, ನಮ್ಮ ಊರಾಗಿನ ಭಕ್ತರು ಅದಾರ, ಹೊರಗಡೆನೂ ಅದಾರ, ಇಲ್ಲ ಅಂತಿಲ್ಲ.
ಹಾಂ ಹಾಂ. ಮತ್ತು ಭಾಳ ಹಳೆ ದೇವಸ್ಥಾನ ಅಂದಾಗ.
ನಮ್ಮ ಹ್ಞೂ, ಬಳ್ಳಾರಿಗೆ ಅಲ್ಲಿ ಹೋಗ್ತಾರೆ ರೀ.
ಹಾಂ ಹಾಂ. ಈ ನಿಮ್ಮ ಕುಮಾರೇಶ್ವರ ಮಠದ ಭಕ್ತರು ಬಳ್ಳಾರಿನಲ್ಲಿ ಭಾಳ ಅದಾರ. ಅಂದ್ರೆ ಅಜ್ಜವ್ರು ಅಲ್ಲಿ ಹೋಗಿ ಇರ್ತಿದ್ರು ಅವಾಗ,
ಅದಾರ. ನಮ್ಗೆ ಈಗ ಸಂಪರ್ಕನೇ ಇಲ್ಲ ರೀ ಈಗ.
ಈಗಿಲ್ಲ.
ನಾವು ಅಷ್ಟು ಇದನ್ನಿಲ್ಲ.
ಹೌದು.
ಆದ್ರೆ ಮೊದಲೆಲ್ಲ ಇದ್ದಾರೆ ಅಲ್ಲಿ ಅಲ್ಲಿ ಇರ್ತಿದ್ರು.
ಹಾಂ, ಮೂಲ ಮೊದಲಿನ ಅಜ್ಜವರು ಅಲ್ಲಿ ಹೋಗಿ ಇರ್ತಿದ್ರು. ಹಿಂಗಾಗಿ ಅದು ಅಲ್ಲಿಂದ ಭಕ್ತರು ಉಟ್ಕೊಂಡ್ರಲ್ಲಿ.
ಹೌದು.
ನಾನು ಹೇಳಿ.
ಹ್ಞೂ.
ಮತ್ತು ಇದ್ರ ಶಾಖಾ ಮಠಗಳು?
ಶಾಖಾ ಮಠ ಅಂತ ಯಾವ ಇಲ್ಲ ರೀ, ಇದು ಒಂದೇ ರೀ.
ಹಾಂ ಹಾಂ, ಬರೋಬರ್. ಆಯ್ತು ರೀ ಅಪ್ಪಾವ್ರೆ, ನಮಸ್ಕಾರ.
ಶರಣಾರ್ಥಿ.
ನಮಸ್ಕಾರ.